ನಿನ್ನ ಉಸಿರು ನಿಲ್ಲುವುದು ಗ್ಯಾರಂಟಿ. ನಿಮ್ಮಂತ ಬಂಡರನ ಮಕ್ಕಳ ಶಿರ ಹರಿದು ರಕ್ತದೋಕಲಿ ಆಡಲು ಸಿದ್ಧವಾಗಿರುವ ಈ ಪರಶುರಾಮ ಅದು ಇದು ಅಲ್ಲವೇ, ಇದು ಊರಲ್ಲಿ ಗರ್ಜಿಸುತ್ತಿರುವ ಪುಂಡ ಹುಲಿ.
ಊರಲ್ಲಿ ಗರ್ಜಿಸಿದ ಪುಂಡ ಹುಲಿಯ? ಏ ಭಿಕಾರಿ, ನಿನ್ನಂತ ಶೂರರು ಎಷ್ಟೋ ಜನರು ನನ್ನ ಕೈಯಲ್ಲಿ ಸಿಲುಕಿ ಆ ಸ್ಮಶಾನದಲ್ಲಿ ಹಾಯಾಗಿ ಮಲಗಿದ್ದಾರೆ. ಒಳ್ಳೆಯತನದಿಂದ ನಡೆದುಕೊಂಡರೆ ಸ್ವಲ್ಪ ಜಾಸ್ತಿ ಇದೆ ಪಾಂಡವರಿಗಿಂತ ಒಳ್ಳೆಯತನ. ದುರಹಂಕಾರದಿಂದ ನಡೆದುಕೊಂಡರೆ ದುರ್ಯೋಧನಿಗಿಂತ ಜಾಸ್ತಿ ಇದೆ ದುರಹಂಕಾರ. ಜೋಕೆ.
ಲೇ ಗೌಡ, ಬಡವರು ಎಲ್ಲಿಯವರೆಗೂ ಸುಮ್ಮನಿರುತ್ತಾರೋ ಅಲ್ಲಿಯವರೆಗೂ ಮಾತ್ರ ನಿಮ್ಮಂತ ಶ್ರೀಮಂತರ ಆರ್ಭಟ. ಅದೇ ಬಡವರು ರೊಚ್ಚಿ ಎದ್ದು ನಿಂತರೆ ನೀವು ಬಡವರ ಕಾಲ ಕಸ. ರಾವಣನ ಕೊಲ್ಲೋಕೆ ರಾಮ ಹುಟ್ಟಿದ್ದಾನೆ, ಕಂಸನನ್ನ ಕೊಲ್ಲೋಕೆ ಕೃಷ್ಣ ಹುಟ್ಟಿರಬೇಕಾದರೆ ನಿಮ್ಮಂತ ದುಷ್ಟರನ್ನು ಕೊಲ್ಲೋಕೆ ಮರಳಿ ಜನಿಸಿ ಬಂದಿದ್ದಾನೆ ಈ ಕಲಿಯುಗದ ಪ್ರಚಂಡ ಪರಶುರಾಮ.
ಕಲಿಯುಗದ ಪ್ರಚಂಡ ಪರಶುರಾಮ. ಲೇ ಮಗನೇ, ಕೋಟಿ ಜನ ಬಂದ್ರು, ಕೋಟಿ ಜನ ಹೋದ್ರು, ಈ ಹುಲಿನ ಟಚ್ ಮಾಡಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ಯಾಕಂದ್ರೆ ಇದು ಈ ದೇವೇಗೌಡ ಕಟ್ಟಿದ ಸಾಮ್ರಾಜ್ಯ.
ಸಾಮ್ರಾಜ್ಯ? ನಿನ್ನ ಸಾಮ್ರಾಜ್ಯವನ್ನು ಸ್ಮಶಾನ ಮಾಡುವುದಕ್ಕೆ ಈ ಗಂಡು ಮೆಟ್ಟಿದ ನಾಡಿನಲ್ಲಿ ನಿಮ್ಮಂತ ದುಷ್ಟರಿಗೆ ಸಿಂಹ ಸ್ವಪ್ನವಾಗಿ ಬಂದಿರುವ ಈ ಗಂಡುಗಲಿ ಪರಶುರಾಮ ನಿನಗೆ ನೆನಪಿರಲಿ.
ಸ್ಮಶಾನ? ನನ್ನ ಸಾಮ್ರಾಜ್ಯ ಸ್ಮಶಾನ ಮಾಡುತ್ತೆ ಅನ್ನೋದು ಅದು ನಿನ್ನ ಹುಚ್ಚು ಭ್ರಮೆ. ಈ ಊರಿಗೆ ಒಬ್ಬನ ಸಿಂಹ ಬರೆದು ಬಿಟ್ಟುತ್ತಾಳೆ ಆ ತಾಯಿ ಲಕ್ಷ್ಮೀದೇವಿ, ನಾನೇ ಬ್ರಹ್ಮ. ಆ ದೇವಾನು ದೇವತೆಗಳು ಬಂದರು ನನ್ನನ್ನೇನು ಮಾಡಕ್ಕಾಗಲ್ಲ. ಕೊಟ್ಟ ಸಾಲವನ್ನು ಮರಳಿ ಕೇಳಲು ಬಂದ, ನಮ್ಮನ್ನೇ ಹೊಡೆಯಲು ಬಂದ ನಿನ್ನನ್ನು ಕ್ಷಣಾರ್ಧದಲ್ಲಿಯೇ ಸುಟ್ಟು ಹಾಕಿಬಿಡುತ್ತೇನೆ.
ಎಲೇ ಬಂಟರಂಡೆಯ ಗಂಡ, ಮುಗಿಯಿತು ನಿನ್ನ ಕತೆ. ನೆನಪಿಸಿಕೋ ನಿನ್ನ ಕುಲದೇವರನ್ನು.
ಪರಶುರಾಮ, ಬೇಡಪ್ಪ ಬೇಡ, ಇಂಥ ಕೆಟ್ಟ ಕಾರ್ಯ ಕೆಲಸ ಮಾಡಬೇಡಪ್ಪ.
ಹೌದಪ್ಪ, ಅವನಿಗೆ ಕೊಡಬೇಕಾದ ಹಣವನ್ನು ಕೊಟ್ರೆ ನಮಗೆ ಯಾವ ತೊಂದರೆನೂ ಇರುವುದಿಲ್ಲ. ನೀನೇನಾದ್ರೂ ಅವನನ್ನು ಕೊಲೆ ಮಾಡಿದ್ರೆ ನಮಗೆ ತೊಂದರೆ ತಪ್ಪಿದ್ದಲ್ಲ.
ಅಮ್ಮ, ಕುಂತಿ ತಾಯಿಗೆ ಕರ್ಣ ಸೋತ. ತಾಯಿಗಿಂತ ದೇವರಿಲ್ಲಮ್ಮ. ತಾಯಿಯ ಮುಂದೆ ನಾನು ಸೋಲ್ಲೇಬೇಕು ಅಮ್ಮ. ಅಪ್ಪನ ಕೊಟ್ಟನೆ ಈ ನನ್ನ ಹಳ್ಳ ಕಾಲಿನ ಮಗನ ರುಂಡ ಆಕಾಶದೆತ್ತರ ತೂರಿ ಬಿಡುತ್ತೇನೆ.
ಬೇಡ ಮಗ, ಬೇಡ. ಅವನಿಗೆ ಕೊಡಬೇಕಾದ ಹಣವನ್ನು ಕೊಟ್ಟು ನಮ್ಮನ್ನು ಬಿಡಿಸ್ಕೊಂಡು ಹೋಗಪ್ಪ.
ಅಮ್ಮ, ಎಲ್ಲಿಂದ ತರಲಮ್ಮ ಅಷ್ಟೊಂದು ಹಣ?
ಚಿಂತೆ ಮಾಡಬೇಡಪ್ಪ, ಇದ್ದ 2 ಎಕರೆ ಹೊಲವನ್ನು ಮಾರಿ ಇವರ ಹಣ ಕೊಟ್ಟು ಬಿಡಪ್ಪ, ಕೊಟ್ಟು ಬಿಡು.
ಅಪ್ಪ, ಏನು ಹೇಳುತ್ತಿರುವೆ ಅಪ್ಪ ನೀನು? ಇದ್ದ ಹೊಲವನ್ನು ಮಾರಿ ಹಣ ತಂದು ಕೊಡಬೇಕೆ? ಬೇಡಪ್ಪ ಬೇಡ, ಹಿರಿಯರ ಆಸ್ತಿಯನ್ನು ಮಾರುವುದು ಬೇಡ.
ಶಬಾಷ್ ರಮಣ, ಶಬಾಷ್. ನಿಮ್ಮ 2 ಎಕರೆ ಹೊಲವನ್ನು ಮಾರಿ ಸಾಲ ಕೊಡಬೇಕೆನ್ನುತ್ತೀರಾ? ಈಗಾಗಲೇ ನಿಮ್ಮ 2 ಎಕರೆ ಹೊಲ ನನ್ನ ಹೆಸರಿನಲ್ಲಿದೆ.
ಯಾಕೆ ನಮ್ಮ ಹೊಲ ನಿಮ್ಮ ಹೆಸರಿನಲ್ಲಿದೆ? ಏನು ಹೇಳ್ತಿರುವೆ ನೀನು?
ನಿನ್ನ ತಮ್ಮ ಚಂದ್ರಕಾಂತ ಹಣ ಕೇಳಲು ಬಂದ. ಅದಕ್ಕೆ ಅವನೇ ತವನ ಕೈಯಾರ ಹೊಲದ ಕಾಗದ ಪತ್ರವನ್ನು ಕೊಟ್ಟು ಹಣ ಇಸಿದುಕೊಂಡು ಹೋಗಿದ್ದಾನೆ. ಈಗ ಅವನು ಸಾರಾಯಿ ಕುಡಿಯುತ್ತಾ ಎಂಜಾಯ್ ಮಾಡ್ತಾ ಇದ್ದಾನೆ.
ಅಯ್ಯೋ ಶಿವನೇ, ಇದ್ದ ಹೊಲವನ್ನು ಮಾರಿಬಿಟ್ಟಿಯಾ ಚಂದ್ರಕಾಂತ? ನಿನಗೆ ಏನು ಕಡಿಮೆ ಆಗತ್ತಪ್ಪ?
ಅಪ್ಪ, ಚಿಂತಿಸಬೇಡ. ನಾನು ಹೇಗಾದರೂ ಮಾಡಿ ಹಣ ತಂದು ಕೊಟ್ಟು ನಿಮ್ಮನ್ನು ಬಿಡಿಸಿಕೊಂಡು ಹೋಗುತ್ತೇನೆ. ಲೇ ಗೌಡ, ನಾನು ಮರಳಿ ಬರುವಷ್ಟರಲ್ಲಿ ನನ್ನ ತಂದೆ ತಾಯಿಗೆ ಏನಾದರೂ ತೊಂದರೆ ಕೊಟ್ಟರೆ ನಿನ್ನ ಪ್ರಾಣ ನನ್ನ ಕೈಯಿಂದಲೇ ಮಗನೇ ಬರುತ್ತೇನೆ ಮಗನೇ.
ಹೋಗು ಮಗನೇ ಪರ್ಷ, ಹೋಗು. ಅದು ಎಲ್ಲಿಂದ ಹಣ ತರುತ್ತೆ ಅಂತ ನಾನು ನೋಡುತ್ತೇನೆ. ನನ್ನ ಕತೆ ಮುಗಿಯೋದು ಅಷ್ಟು ಸುಲಭವಲ್ಲ. ಭೂಮಿಯ ಆಕಾಶ ಕೂಡ ಒಂದಾದರೂ ಈ ಹುಲ್ಲನ್ನು ಎದುರಾಕೊಳ್ಳಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಲೇ ಗೌಡ, ತೆಗೆದುಕೋ ನಿನ್ನ ಹಣವನ್ನು.
ಮಗು ಪರಶುರಾಮ, ಇಷ್ಟೊಂದು ಹಣ ಎಲ್ಲಿಂದ ತಂದೆಯಪ್ಪ? ಇದು ಏಕೆ ಸಾಧ್ಯ?
ಅಪ್ಪ, ಅದು
ಹೌದು ಕಂದ, ಒಪ್ಪತ್ತಿನ ಊಟಕ್ಕೆ ಗತಿ ಇಲ್ಲದಿರುವಾಗ ಇಷ್ಟೊಂದು ಹಣವನ್ನು ಎಲ್ಲಿಂದ ತಂದ್ಯಪ್ಪ?
ಅಮ್ಮ, ನೀವು ನೋವಿನಲ್ಲಿ ಸಿಲುಕಿರುವಾಗ ನನಗೆ ಏನು ಮಾಡಬೇಕೆನ್ನುವುದು ಗೊತ್ತಾಗಲಿಲ್ಲಮ್ಮ. ಅದಕ್ಕೆ ನನ್ನದೊಂದು ಕಿಡ್ನಿಯನ್ನು ಮಾರಿ ಇಷ್ಟೊಂದು ಹಣ ತಂದಿರುವೆ ಅಮ್ಮ. ಚಿಂತಿಸಬೇಡಮ್ಮ, ಚಿಂತಿಸಬೇಡ.
ಪರಶುರಾಮ, ಏನು ಹೇಳುತ್ತಿರಬೇಕಂದ? ನಿನ್ನ ಜೀವನವನ್ನು ನಮಗೆ ಮುಡುಪುವಾಗಿ ಇಟ್ಟು ಇಷ್ಟೊಂದು ಹಣ ಎಲ್ಲಿ ತಂದೆಪ್ಪ? ಕಷ್ಟವಿದ್ದರೆ ನಮಗೆ ಇರುತ್ತಿತ್ತು. ಈಗೇಕೆ ಮಾಡಿದೆ ಪರಶುರಾಮ, ಈಗೇಕೆ ಮಾಡಿದೆ?
ಅಳಬೇಡಪ್ಪ, ಅಳಬೇಡ.
ನಾವು ಸಾಲ ಮಾಡಿ ಸಾಯುವ ಪರಿಸ್ಥಿತಿ ನಮಗ್ ಬಂದಾಗ ನಿನ್ನ ಪ್ರಾಣವನ್ನು ಲೆಕ್ಕಿಸದೆ ಈ ಸಾಲವನ್ನು ತೀರಿಸಿದೆಯಲ್ಲಪ್ಪ, ಯಾಕೋ ಹೀಗೆಲ್ಲ ಮಾಡಿದೆ?
ಅಮ್ಮ, ನಿಮ್ಮ ನೋವಿಗೆ ನಾನೆಂದಿಗೂ ಆಶ್ರಯಾಗಿರುತ್ತೇನೆಂದು ಹೇಳುತ್ತೇನೆ. ನಿಮ್ಮನ್ನು ಸಂಕಷ್ಟದಲ್ಲಿ ಸಿಲುಕಿಸಿ ನಾನು ಸಂತೋಷದಿಂದಿರಲೇನಮ್ಮ. ಅದಕ್ಕೆ ನನ್ನದೊಂದು ಕಿಡ್ನಿಯನ್ನು ಮಾರಿ ಇಷ್ಟೊಂದು ಹಣ ತಂದು ಕೊಟ್ಟಿರುವೆ ಅಮ್ಮ. ನನಗೆ ಏನು ಆಗುವುದಿಲ್ಲಮ್ಮ, ಚಿಂತಿಸಬೇಡಮ್ಮ, ಚಿಂತಿಸಬೇಡ.
ಶಭಾಷ್ ಪರಶುರಾಮ, ಶಭಾಷ್. ತಾಯಿಗೆ ತಗ ಮಕ್ಕ ಎಂಬು ಮಗ ಎಂಬುದನ್ನು ನಿರೂಪಿಸಿಬಿಟ್ಟೆ. ಹಾ, ಈಗ ನನ್ನ ಹಣ ನನ್ನ ಕೈ ಸೇರಾಯ್ತು. ಈಗ ನಿನ್ನ ತಂದೆ ತಾಯಿಯರನ್ನು ಬಿಡಿಸ್ಕೊಂಡು ಹೋಗು.
ಲೇ ಸಿರಿತನದ ಸೊಕ್ಕಿನಿಂದ ಮೆರೆಯುತ್ತಿರುವ ಬಂಡ ದೇವೇಗೌಡ, ಗೌಡ ಎಂಬುವ ಪದವನ್ನು ಅಳಸಿ ಹಾಕಲು ಬಂದಿರುವೆ ಮಗನ ನಿನ್ನ ಪಾಲಿನ ಯಮಧರ್ಮನಾಗಿ. ಲೇ ಮಗನ ಗೌಡ, ಒಂದಲ್ಲ ಒಂದು ದಿನ ಈ ಊರಿನ ನಿಳಲ ರಕ್ತ ಕಾಲುವೆ ಹರಿಯುವುದು ಖಂಡಿತ ಮಗನೇ.
ಲೇ ಬಡವ, ನನ್ನ ರಕ್ತದ ಕಾಲು ಹರಿಯುವ ಮುನ್ನ ಮೊದಲು ನಿನ್ನ ರಕ್ತ ನನ್ನ ಕಾಲಿಗೆ ಅಭಿಷೇಕವಾದಾಗಲೇ ನನಗೆ ಸಮಾಧಾನ. ಸಾವನ್ನೇ ಬೆನ್ತಟ್ಟಿಯದೆ ಉಬ್ಬಿಸಿ ಬೇಟೆ ಆಡುವನು ಈ ದೇವೇಗೌಡ. ಮೊದಲು ಜಾಗ ಖಾಲಿ ಮಾಡು ಎಲ್ಲಿಂದ.
ಲೇ ಗೌಡ, ಈ ಪರಶುರಾಮ ಕೊಟ್ಟಿ ಎತ್ತಿದರೆ ಶತ್ರುಗಳ ಲೆಕ್ಕ ಹಾಕುವುದಿಲ್ಲ. ಕೊಟ್ಟಿ ಇಳಿಸಿದ ಮೇಲೆ ಉರುಳಿದ ತಲೆ ಲೆಕ್ಕ ಹಾಕುವುದಿಲ್ಲ. ನಿನ್ನ ದೇಹ ಊರ ಜನರಿಗೆ ಹಬ್ಬದೂಟವಾಗುವುದು. ಬಲ ಎಚ್ಚರ ಮಗನೇ. ನಿನಗೆ ಒಂದೇ ಒಂದು ವಾರ ಸಮಯ ಕೊಡುತ್ತೇನೆ. ಅಷ್ಟರಲ್ಲಿ ನಮ್ಮ ಆಸ್ತಿ ಪತ್ರ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಚೆಂಡಿನ ಹಾಗೆ ತೂರಿ ಬಿಡುತ್ತೇನೆ ಈ ನಿನ್ನ ರುಂಡವನ್ನು. ಅಪ್ಪ, ಅಮ್ಮ, ನಡೆಯರಿ ಹೋಗೋಣ.
ಹೋಗು ಮಗನೇ ಪರಿಶಾ, ಹೋಗು. ನಿನ್ನ ಆರ್ಭಟ ಬರುತ್ತಲೇ ಜಾಸ್ತಿ ಆಗ್ತಾ ಇದೆ. ನಿನಗೊಂದು ಸಮಯ ಸಾಧಿಸಿ ಅಂತ್ಯ ಹಾಡಿದಾಗಲೇ ನನಗೆ ಸಮಾಧಾನ. ಇನ್ನು ಈ ದೇವೇಗೌಡನ ಕಾರುಬಾರು ನಿನಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಗೌಡ ಎಂಬ ಬಲೆ ಒಳಗೆ ಸಿಲುಕಿ ನಿನ್ನನ್ನು ಒತ್ತಾಳಾಗಿ ಮಾಡದಿದ್ದರೆ ನನ್ನ ಹೆಸರು ಶ್ರೀಮಂತ ದೇವೇಗೌಡನೇ ಅಲ್ಲ. ಸಾವುಕಾರ್ರೆ, ಸಾವುಕಾರ್ರೆ,
ಆ ಪರಶುರಾಮನ ಮುಂದೆ ನಿಮ್ದು ಆಟ ಏನು ನಡೆಯಂಗಿಲ್ಲ. ಸುಮ್ಮ ಅವ್ರದ ಆಸ್ತಿ ಪತ್ರ ಕೊಟ್ಟು ಬಿಡ್ರಿ. ಇಲ್ಲ ಅಂದ್ರೆ ನಿಮ್ಮನ್ನ ಸುಡಗಾಡಕ್ ಹೋದ ಚಟ್ಟಾಣ ಕಟ್ಟಿ ಬಿಡ್ತಾನ್ರಿ ಅವ, ಚಟ್ಟಾಣ ಕಟ್ಟಿ ಬಿಡ್ತಾನ.
ಏ ಒಟ್ಟಿಗೆ ಸುಮ್ಮನಿದ್ದರೆ ಸರಿ, ಇಲ್ಲದಿದ್ದರೆ
ತಪ್ಪಾತ್ರಿ ಸಾಕಾರ, ತಪ್ಪಾತ್ರಿ. ಏನೋ ಬಾಯ್ ಸಾಕ್ ಮಾತಾಡಿ ನೋಡ್ರಿ.
ಲೇ ತಿರಬೋಕಿ ನನ್ನ ಮಗನೇ, ದಿನ ಬೆಳಗದರೆ ನಿಮ್ಮಂತ ಬಚ್ಚ ನನ್ನ ಮಕ್ಕಳು ಎಷ್ಟೋ ಜನರು ನನ್ನ ಕೈಯಲ್ಲಿ ಸಿಲುಕಿ ಮಣ್ಣಾಗಿ ಹೋಗಿದ್ದಾರೆ. ಅದರಂತೆ ನೀನು ನನ್ನ ಕೈಯಲ್ಲಿ ಸಿಲುಕಿ ಮಣ್ಣಾಗಬೇಡ. ನನ್ನ ಕತೆ ಮುಗಿಸ್ತೇನೆಂದು ಹಾರಾಡಿ ಹೋದೆ ಅಲ್ಲ ಮಗನೇ, ಹೋಗೋ. ಬಟ್ಟಂಗಿ, ನನಗೆ ಸ್ವಲ್ಪ ಹೊರಗಡೆ ಕೆಲಸವಿದೆ, ನಾನು ಹೊರಗೆ ಹೋಗಿ ಬರ್ತೇನೆ. ಮನೆ ಕಡೆ ತುಂಬಾ ಹುಷಾರು.
ಲೇ ಸಾವ್ಕಾರ, ಇದು ಮಗನ ಶಾಂಪಲ್ಲ, ಇದು ಮಗನ ಏನಿದು ಶಾಂಪಲ್ಲ. ಇನ್ನು ಮುಂದೆ ಐತೆ ಮಗನ ಇದು ಮಾರಿ ಹಬ್ಬ.